ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ತಿಳಿದುಕೊಳ್ಳುವ. ಅನೇಕ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರಶ್ನೆ ಒಂದಾದರೂ ಬಂದಿರ್ತದೆ. ನಿಮಗೆ ಯಾವ ನಿಮ್ಮ ತರಗತಿಯಲ್ಲಿ ಅಂಬೇಡ್ಕರ್ನ ಪಾಠ ಇದೆ ಅಂತಾದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ಪ್ರಶ್ನೆ ಅಂಬೇಡ್ಕರ್ ಅವರದ್ದು ಇದ್ದೇ ಇರ್ತದೆ. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇವರ ಪ್ರಶ್ನೆಗಳು 15 ಮಾರ್ಕಿಗೆ, 10 ಮಾರ್ಕಿಗೆ ಬಂದೇ ಬರುವಂತಹ ಒಂದು ಪ್ರಶ್ನೆ. ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ಮೊದಲು ನೋಡುವ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಾತಿ ಹಾಗೂ ಅಸ್ಪೃಶ್ಯತೆ ಬಗ್ಗೆ ಅವರ ದೃಷ್ಟಿಕೋನ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಾಧನೆಗಳು ಅಥವಾ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮಹಿಳೆಯರ ಕುರಿತು ಅವರ ಅಭಿಪ್ರಾಯ, ಅವರ ಒಂದು ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಬಗೆಗಿನ ಅವರ ಅಭಿಪ್ರಾಯಗಳು, ಅವರ ದೃಷ್ಟಿಕೋನಗಳು, ಯಾವುದೇ ರೀತಿಯ ಪ್ರಶ್ನೆಯನ್ನು ಬಂದರೂ ಕೂಡ ನಾವು ಸಂಪೂರ್ಣವಾಗಿ ಅವರ ಎಲ್ಲ ವಿವರವನ್ನು ಬರೀಬೇಕಾಗ್ತದೆ. ಒಮ್ಮೆ ನೀವು ಬಿ.ಆರ್. ಅಂಬೇಡ್ಕರ್ ಅವರು ಯಾವುದೆಲ್ಲ ಸುಧಾರಣೆಯನ್ನು ಮಾಡಿದರು, ಯಾವುದರ ಕುರಿತಾಗಿ ಅವರು ಹೋರಾಟವನ್ನು ಮಾಡಿದರು, ಯಾವುದರ ಬಗ್ಗೆ ಹೋರಾಟವನ್ನು ಮಾಡಿ ಜಯವನ್ನು ಗಳಿಸಿದರು, ಎಲ್ಲವನ್ನು ಒಮ್ಮೆ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸುಲಭವಾಗಿ ಅವರ ಬಗ್ಗೆ ಬರಿಬಹುದಾಗಿದೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮೊದಲು ಇವರು ಯಾರು ಅಂತ ನಾವು ತಿಳ್ಕೊಳ್ಬೇಕು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಅವರ ಪರಿಚಯವನ್ನು ಮೊದಲಿಗೆ ಮಾಡಿಕೊಳ್ಳುವ. ಪರಿಚಯ ಮಾಡ್ತಾ ಮಾಡ್ತಾ ಅವರು ಮಾಡಿರುವಂತಹ ಕ್ರಾಂತಿಯ ಒಂದು, ಅವರು ಮಾಡಿದಂಥ ಒಂದು ಚಳುವಳಿ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಅದನ್ನೆಲ್ಲ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡ್ಕೊಂಡು ಹೋಗುವ. ಒಮ್ಮೆ ನೀವು ಪಾಯಿಂಟ್ಸ್ ಮಾಡಿಕೊಂಡ್ರೆ ಮತ್ತೆ ಅದರ ಸಂಪೂರ್ಣ ಪಾಠವನ್ನು ಓದಬೇಕಂತ ಇಲ್ಲ, ಕೇವಲ ಆ ಪಾಯಿಂಟ್ಸನ್ನು ಮಾತ್ರ ನೋಡಿಕೊಂಡ್ರೆ ಸಾಕು. ಮೊದಲನೇದಾಗಿ ಅಂಬೇಡ್ಕರ್ ಯಾರು ಅಂತ ನೋಡ್ಕೊಳ್ಳುವ. ಬಾಬಾ ಸಾಹೇಬರ್ ಅಂಬೇಡ್ಕರ್ ಆಗಿ ಜನಪ್ರಿಯಗೊಂಡಿರುವ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಭಾರತದಲ್ಲಿ ದುರ್ಬಲ ಹಾಗೂ ದಮನಕ್ಕೊಳಗಾದ ಜಾತಿಗಳ ಹಕ್ಕುಗಳಿಗೋಸ್ಕರ ಹೋರಾಡಿದ ಒಬ್ಬ ದೂರದರ್ಶಿ. ಇವಾಗ ನಿಮಗೆ ಗೊತ್ತಾಯ್ತಲ್ಲ ಬಿ.ಆರ್. ಅಂಬೇಡ್ಕರ್ ಅವರು ಯಾರು ಅಂತ. ಅವರು ನಮ್ಮ ಭಾರತದಲ್ಲಿ ದುರ್ಬಲ ಹಾಗೂ ದಮನಕ್ಕೆ ಒಳಗಾದ ಜಾತಿ ಇದೆಯಲ್ಲ, ಅವರ ಪರವಾಗಿ, ಅವರ ಹಕ್ಕುಗಳಿಗೋಸ್ಕರ ಹೋರಾಡಿದಂತಹ ಒಬ್ಬ ಹೋರಾಟಗಾರ. ಅವರು ಒಬ್ಬ ಹೋರಾಟಗಾರ. ಅಷ್ಟೇ ಅಲ್ಲದೆ ಇನ್ನಷ್ಟು ವಿಷಯಗಳಿದೆ, ನೋಡ್ಕೊಂಡು ಹೋಗುವ.
ಸಮರ್ಪಣ ಮನೋಭಾವ, ಸಾಮಾಜಿಕ ಮಾನವತಾವಾದಿ. ಅವರು ಮಾನವತಾವಾದಿಯಾಗಿದ್ದರು, ಸಾಮಾಜಿಕ ಮಾನವತಾವಾದಿ, ವಿಮೋಚಕ ಹಾಗೂ ಮಹಾನ್ ಕ್ರಾಂತಿಕಾರಿಯಾಗಿದ್ದರು. ಭಾರತೀಯ ಸಂವಿಧಾನ ಶಿಲ್ಪಿಯಾಗಿ. ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥ ವಿಷಯ ಅಂದರೆ ಅವರು ನಮ್ಮ ಸಂವಿಧಾನದ ಶಿಲ್ಪಿ. ಯಾಕೆ ಹಾಗೆ ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಸಂವಿಧಾನವನ್ನು ತಂದವರು, ಜಾರಿಗೆ ಮಾಡಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಅವರನ್ನು ನಮ್ಮ ಭಾರತೀಯ ಸಂವಿಧಾನದ ಶಿಲ್ಪಿ ಅಂತ ಹೇಳ್ತಾರೆ. ಯಾವುದೇ ಒಂದು ಪ್ರಶ್ನೆ ಬಂದ ಕೂಡಲೇ ನೀವು ಬಿ ಆರ್ ಅಂಬೇಡ್ಕರ್ ಅಂತ ಇದ್ದ ಕೂಡಲೇ ಮೊದಲಿಗೆ ಆ ವಾಕ್ಯವನ್ನು ಬರೀರಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಭಾರತೀಯ ಸಂವಿಧಾನದ ಶಿಲ್ಪಿಯಾಗಿದ್ದಾರೆ, ಕ್ರಾಂತಿಕಾರಿಯಾಗಿದ್ದಾರೆ, ದುರ್ಬಲ ಮತ್ತು ದಮನಕ್ಕೆ ಒಳಗಾದ ಜಾತಿಗಳ ಹಕ್ಕುಗಳಿಗೋಸ್ಕರ ಹೋರಾಡಿರುವ ಒಬ್ಬ ದೂರದರ್ಶಿಯಾಗಿದ್ದಾರೆ, ಚಿಂತಕರಾಗಿ ಇದ್ದಾರೆ, ಬರಹಗಾರರಾಗಿದ್ದಾರೆ, ರಾಜಕೀಯ ಸಂಘಟನಾಗಾರರಾಗಿದ್ದಾರೆ, ಮಹಿಳಾವಾದಿಯಾಗಿ, ಸಮಾಜದ ದುರ್ಬಲ ವರ್ಗಗಳ ವಿಮೋಚಕರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಲವು ಬಗೆಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನೋಡಿದರೆ ನಿಮಗೀಗ ಅರ್ಥ ಆಯಿತು, ಬಿ ಆರ್ ಅಂಬೇಡ್ಕರ್ ಅವರು ಅನರ್ಹತೆಗಳನ್ನು, ದಮನಕಾರಕ ನಿಬಂಧನೆಗಳನ್ನು ಹಾಗೂ ಅಸ್ಪೃಶ್ಯತೆಯಂತಹ ಮಾನವೀಯ ಹಾಗೂ ಹಾನಿಕಾರಕ ಪದ್ಧತಿಗೆ ದುರ್ಬಲ ವರ್ಗಗಳನ್ನು ಈಡು ಮಾಡುವಂತೆ ಹೇರಿದ ಹಳೆಯ ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯ ವಿರುದ್ಧವಿದ್ದರು. ಇವಾಗ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದುರ್ಬಲ ಮತ್ತು ದಮನಕ್ಕೆ ಒಳಗಾದ ಜಾತಿಯ ಹಕ್ಕುಗಳಿಗೋಸ್ಕರ ಹೋರಾಡಿದರು. ಅಸ್ಪೃಶ್ಯತೆಯಂತಹ ಅಮಾನವೀಯ ಹಾಗೂ ಹಾನಿಕಾರ ಪದ್ಧತಿಗೆ ದುರ್ಬಲ ವರ್ಗಗಳನ್ನು ಈಡು ಮಾಡುವಂತೆ ಹೇರಿದ ಹಳೆಯ ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯ ವಿರುದ್ಧವಿದ್ದರು. ಅವರು ಅಸ್ಪೃಶ್ಯತೆಯನ್ನು ತೆಗೆದುಹಾಕಿದರು. ಇನ್ನು ಒಟ್ಟಾರೆಯಾಗಿ ಹೇಳುವುದಾದರೆ ದಲಿತರಿಗೆ ಸಹಾಯಕರಾಗಿದ್ದರು. ಅವರ ನಿರಾಕರಣೆ ಮಾಡುವ ಜಾತಿ ಪದ್ಧತಿಯನ್ನು ಕಟುವಾಗಿ ವಿರೋಧಿಸಿದರು. ಜಾತಿ ಪದ್ಧತಿಯನ್ನು ಕಟುವಾಗಿ ವಿರೋಧಿಸಿದಂಥವರು. ದಮನಕ್ಕೊಳಗಾದ ವರ್ಗಗಳ ಸನ್ನಿವೇಶಗಳಿಗೆ ನೂಕಿದುದರಿಂದಾಗಿ ಮೇಲ್ಸ್ತರದ ಜಾತಿಗಳನ್ನು ತೀಕ್ಷ್ಣವಾಗಿ ಟೀಕಿಸಿದ್ದರು. ಅವರು ಮೇಲ್ಸ್ತರದ ಜಾತಿಗಳನ್ನು ತೀಕ್ಷ್ಣವಾಗಿ ಟೀಕಿಸಿದ್ದರು. ಅಂಬೇಡ್ಕರ್ ಅವರ ಜೀವನವು ಸಮಾನತೆ ಪರಿಚಯಿಸುವ ತ್ರಾಸದಾಯಕ ಪ್ರಯತ್ನಗಳ ಹಾಗೂ ಶೋಷಿತ ವರ್ಗಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಕ್ಕುಗಳನ್ನು ಒದಗಿಸುವ ಒಂದು ಪ್ರತಿಬಿಂಬವಾಗಿದೆ.
ಒಟ್ಟಿನಲ್ಲಿ ನೀವು ಸಂಪೂರ್ಣವಾಗಿ ಹೇಳೋದಾದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಶೋಷಿತ ವರ್ಗಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಕ್ಕುಗಳನ್ನು ಒದಗಿಸುವ ಒಬ್ಬ ಪ್ರತಿಬಂಧಕನಾಗಿದ್ದಾನೆ. ಅವರು ಶೋಷಿತ ವರ್ಗಕ್ಕೆ ಸಹಾಯವನ್ನು ಮಾಡಿದ್ದಾರೆ, ಶೋಷಿತ ವರ್ಗದ ಪರವಾಗಿ ಹೋರಾಟವನ್ನು ಮಾಡಿರುವಂಥವರು. ಇನ್ನು ಇದರ ಸಾರಾಂಶದಲ್ಲಿ ಕೂಡ ನಾವು ನೋಡಿದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭಾರತದ ದುರ್ಬಲ ಹಾಗೂ ದಮನಕ್ಕೊಳಗಾದ ಕೆಳಸ್ತರಗಳ ಜಾತಿಗಳ ಬಲವಾದ ದನಿಯಾದರು ಹಾಗೂ ದಲಿತರ ಮತ್ತು ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸುವ ಮುಂದಾಳಾದರು. ಕ್ರಮಬದ್ಧವಾಗಿ ಜಾತಿಯ ಲಕ್ಷಣಗಳನ್ನು ಅವರು ಅಧ್ಯಯನ ಮಾಡಿದ್ದಾರೆ ಹಾಗೂ ಶೂದ್ರರು ಎಂದು ಕೆಳಸ್ತರದ ಜಾತಿಯವರಾಗಿರಲಿಲ್ಲ, ಆದರೆ ಬ್ರಾಹ್ಮಣರ ಹಗೆತನ ಹಾಗೂ ಪ್ರಾಬಲ್ಯಗಳಿಂದಾಗಿ ಶೋಚನೀಯ ಸ್ಥಿತಿಗೆ ಅವರನ್ನು ನೂಕಲಾಯಿತು ಎಂಬ ಸಿದ್ಧಾಂತವನ್ನು ಮುಂದಿಟ್ಟಿದ್ದಾರೆ. ತಮ್ಮ ವಿಭಜಿತ ಜನರ ಸಿದ್ಧಾಂತದ ಮೂಲಕ ಅಸ್ಪೃಶ್ಯತೆಯ ಉಗಮವನ್ನು ಅವರು ಗುರುತಿಸಿದ್ದಾರೆ ಹಾಗೂ ಅಂತಹ ಜಾತಿಗಳ ಸದಸ್ಯರನ್ನು ಸಾಮಾಜಿಕ ವರ್ಗಗಳ ಹಾಗೂ ಕಾನೂನು ವಿಧಾನಗಳ ಮೂಲಕ ನ್ಯಾಯಕ್ಕಾಗಿ ಹೋರಾಡಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಮಹಿಳೆಯರು ಒಗ್ಗಟ್ಟಾಗಲಿಕ್ಕೆ ಹಾಗೂ ಸಬಲೀಕರಣ, ಶಿಕ್ಷಣ ಮತ್ತು ಸ್ವಾತಂತ್ರ್ಯದ ಮೂಲಕ ನ್ಯಾಯವನ್ನು ಪಡೆಯಲಿಕ್ಕೆ ಕರೆಕೊಟ್ಟರು. ಗ್ರಾಮಾಭಿವೃದ್ಧಿ ಕ್ಷೇತ್ರದಲ್ಲಿ ಜಮೀನ್ದಾರು ಪದ್ಧತಿ ನಿರ್ಮೂಲನೆ ಹಾಗೂ ಭೂರಹಿತ ಕಾರ್ಮಿಕರಿಗೆ ಭೂಮಿಯನ್ನು ಸೂಕ್ತವಾಗಿ ಹಂಚಲು ಚಾಲನೆಯನ್ನು ಮಾಡಿದರು. ಗ್ರಾಮಾಭಿವೃದ್ಧಿ ಕ್ಷೇತ್ರದಲ್ಲಿ ಜಮೀನ್ದಾರ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದರು ಮತ್ತು ಭೂರಹಿತ ಕಾರ್ಮಿಕರಿಗೆ ಭೂಮಿಯನ್ನು ಸೂಕ್ತವಾಗಿ ಹಂಚಲು ಚಾಲನೆಯನ್ನು ನೀಡಿದರು. ಅವರು ಮಾರ್ಕ್ಸ್ವಾದಿಯಾಗಿರಲಿಲ್ಲ, ಆದರೆ ಸಾಮಾಜಿಕ ಕ್ರಾಂತಿಯು ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ಮೊದಲೇ ಸಂಭವಿಸಬೇಕೆಂದು ಅವರು ಬಲವಾಗಿ ನಂಬಿದ್ದರು. ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬ ದೂರದೃಷ್ಟಿಯುಳ್ಳವರು, ಮಹಾ ಕ್ರಾಂತಿಕಾರಿಯೂ ಹಾಗೂ ಮಾನವನ ಹಕ್ಕುಗಳ ಅಗ್ರಸೇನರೂ ಆಗಿದ್ದರು. ಅವರೇನಾಗಿದ್ದರು ಅಂದರೆ ಮಹಾ ಕ್ರಾಂತಿಕಾರಿ ಹಾಗೂ ಮಾನವನ ಹಕ್ಕುಗಳ ಅಗ್ರಸೇನರು ಆಗಿದ್ದರು. ಸಮಾಜದ ದುರ್ಬಲರ ವರ್ಗಗಳಿಗೋಸ್ಕರ ಸಾಮಾಜಿಕ ನ್ಯಾಯ ಸಬಲೀಕರಣ ತರುವಲ್ಲಿನ ನಿಜವಾದ ನಂಬಿಕೆ ಇರಿಸಿಕೊಂಡಿದ್ದ ಕಾರ್ಯಕರ್ತರಾಗಿದ್ದರು. ಈ ರೀತಿಯಾಗಿ ಇವಾಗ ನಿಮಗೆ ಗೊತ್ತಾಗ್ತದೆ, ಬಿ.ಆರ್. ಅಂಬೇಡ್ಕರ್ ಅವರು ಸಮಾಜದ ದುರ್ಬಲ ವರ್ಗಗಳಿಗೋಸ್ಕರ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ತರುವಲ್ಲಿ ನಿಜವಾದ ನಂಬಿಕೆ ಇರಿಸಿಕೊಂಡಿದ್ದಂಥ ಕಾರ್ಯಕರ್ತರು.
ಇಷ್ಟೆಲ್ಲ ನಾನು ಪಾಯಿಂಟ್ಸನ್ನು ಮಾಡ್ಕೊಂಡಿದ್ದೇನೆ, ನೀವು ಅದನ್ನು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾರ ಪರವಾಗಿ ಹೋರಾಡಿದ್ದಾರೆ ಅಂತೆಲ್ಲ ನಿಮಗೆ ಗೊತ್ತಾಗ್ತದೆ. ಒಂದು ಹಾಕ್ಕೊಂಡು ಹೋಗಿ. ಭಾರತದ ದುರ್ಬಲ ಹಾಗೂ ದಮನಕ್ಕೊಳಗಾದ ಕೆಳಸ್ತರ ಜಾತಿಗಳನ್ನು ಬಲವಾಗಿ ದನಿಯಾದರು. ದಲಿತರ, ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸಿದರು. ಗ್ರಾಮಾಭಿವೃದ್ಧಿ ಕ್ಷೇತ್ರದಲ್ಲಿ ಜಮೀನ್ದಾರ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದರು. ಭೂರಹಿತರ ಕಾರ್ಮಿಕರಿಗೆ ಸರಿಯಾಗಿ ಭೂಮಿಯನ್ನು ಹಂಚಿದರು. ಮಹಾ ಕ್ರಾಂತಿಕಾರಿಯಾದರು. ಮಾನವನ ಹಕ್ಕುಗಳ ಅಗ್ರಸೇನರು ಆಗಿದ್ದರು. ಸಮಾಜದ ದುರ್ಬಲದ ವರ್ಗಗಳಿಗೋಸ್ಕರ ಸಾಮಾಜಿಕ ನ್ಯಾಯ ಸಬಲೀಕರಣ ತರುವಲ್ಲಿ ನಿಜವಾದ ನಂಬಿಕೆಯನ್ನು ಇರಿಸಿಕೊಂಡು ಮಾಡಿದಂಥ ಒಬ್ಬ ಕಾರ್ಯಕರ್ತ ಆಗಿದ್ದ. ಮಹಿಳೆಯರಿಗೋಸ್ಕರ ಮತ್ತು ದಲಿತರ ಪರವಾಗಿ ನಿಂತವರು ಅವರು ದಲಿತರು ಮತ್ತು ಮಹಿಳೆಯರ ಹಕ್ಕುಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ನಿಂತವರೇ ನಮ್ಮ ಅಂಬೇಡ್ಕರ್ ಅವರು. ಈ ಪಾಯಿಂಟ್ಸನ್ನೆಲ್ಲ ಮಾಡ್ಕೊಳ್ಳಿ. ಈ ಪಾಯಿಂಟ್ಸಲ್ಲಿ ನಿಮಗೆ ಸಾಧಾರಣವಾಗಿ ಅವರು ಏನೆಲ್ಲ ಹೇಳಿದ್ದಾರೆ ಅದೆಲ್ಲ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಮಹಿಳೆಯರಿಗೋಸ್ಕರ ಕೂಡ ಅವರು ಅನೇಕ ಅಭಿವೃದ್ಧಿ ಮಾಡಿ ಅವರು ಶಿಕ್ಷಣವನ್ನು ಪಡಬೇಕು, ಅವರು ಕೂಡ ಸಮಾನರಾಗಬೇಕು, ಅವರು ಕೂಡ ಸಮಾಜದಲ್ಲಿ ಮುಂದೆ ಬರಬೇಕು ಅಂತ ಅವರು ತುಂಬಾ ಹೋರಾಟವನ್ನೆಲ್ಲ ಮಾಡ್ತಾರೆ. ಇನ್ನು ಬೌದ್ಧಿಕ ಹಿನ್ನೆಲೆ ನೋಡಿದರೆ ಅಂಬೇಡ್ಕರ್ ಅವರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಕಾಲೇಜಿಗೆ ಹೋದರು, ಅದೆಲ್ಲ ವಿಷಯ ಕೂಡ ಇದರಲ್ಲಿ ಬರುವಂಥದ್ದು. ಅದನ್ನೆಲ್ಲ ನೀವೇ ನೋಡಿಕೊಳ್ಳಿ. ಒಮ್ಮೆ ನೋಡಿಕೊಂಡ್ರೆ ಅವರ ವಿಷಯಗಳೆಲ್ಲ ನಿಮಗೆ ಗೊತ್ತಾಗ್ತದೆ. ಹಾಗೆ ಒಟ್ಟಿನಲ್ಲಿ ಅವರು ಏನು ಅಂದರೆ ಅಸ್ಪೃಶ್ಯತೆ ವಿರುದ್ಧ ಹೋರಾಡಿದರು. ಅವರು ಕೆಳಸ್ತರದ ವ್ಯಕ್ತಿ ಜಾತಿಗಳ ವಿರುದ್ಧ ಹೋರಾಡಿದರು. ಜಾತಿ ವ್ಯವಸ್ಥೆಯನ್ನು ಮಾಡಬಾರ್ದು, ಆ ರೀತಿಯಾಗಿ ಮಾಡಿಕೊಳ್ಬಾರ್ದು, ಅಂದರೆ ಎಲ್ಲರೂ ಸಮಾನವಾಗಿರಬೇಕು ಅಂತ ಅವರು ಹೇಳಿರುವಂಥದ್ದು. ನೋಡಿ, ಇದರಲ್ಲಿ ನಾವು ನೋಡ್ಕೊಂಡು ಬರುವ ಹಿಂದೂ ಸಾಮಾಜಿಕ ವ್ಯವಸ್ಥೆಯ ಬಗೆಗಿನ ಅಭಿಪ್ರಾಯಗಳು ನೋಡಿದರೆ ಅಂಬೇಡ್ಕರ್ ಅವರ ಅರ್ಥ ಮಾಡಿಕೊಂಡು ಅನೇಕ ಜನ ಸಂಘಟನೆಗಳನ್ನೆಲ್ಲ ಮಾಡಿದರು. ಮೊದಲು ಹುಟ್ಟಿನ ಆಧಾರದ ಮೇಲೆ ಪ್ರತಿಯೊಂದು ಜಾತಿಯ ಸಾಮಾಜಿಕ ಮತ್ತು ಧಾರ್ಮಿಕ ಹಾಗೂ ಆರ್ಥಿಕ ಹಕ್ಕುಗಳು ನಿರ್ಧರಿತವಾಗಿದೆ. ಅಸಮಾನ ಮತ್ತು ಶ್ರೇಣಿಯುತ ಅಥವಾ ಜಾತಿಯ ನಡುವಿನ ಹಕ್ಕುಗಳ ಸ್ಥಾನೀಯ ವಿಭಜನೆ. ಹಿಂದೂ ಸಾಮಾಜಿಕ ವ್ಯವಸ್ಥೆಯನ್ನು ಸಂರಕ್ಷಿಸಲು ಸಾಮಾಜಿಕ ಹಾಗೂ ಧಾರ್ಮಿಕ ತಾತ್ವಿಕತೆಯ ಬೆಂಬಲದಿಂದ ಬಲವಾದ ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ಬಹಿಷ್ಕಾರ ಅವಕಾಶ. ಇನ್ನು ಜಾತಿ ವ್ಯವಸ್ಥೆಯು ಹಿಂದೂ ಸಾಮಾಜಿಕ ಸಂಘಟನೆಯೊಂದಿಗೆ ಬಲವಾಗಿ ಸಂಬಂಧವನ್ನು ಹೊಂದಿದೆ ಮತ್ತು ಸಾಮಾಜಿಕ ಅಂತಸ್ತನ್ನು ಮಾತ್ರವೇ ನಿರ್ಧರಿಸಿದೆ. ಸಾಂಸ್ಕೃತಿಕ ಗುಣಲಕ್ಷಣಗಳು, ಯಾವ ಬಗೆಯ ಆಹಾರ ತಿನ್ನುತ್ತಾರೆ, ಉಡುಗೆಯ ಬಗ್ಗೆ, ಸಮಾಜದಲ್ಲಿ ವ್ಯಕ್ತಿ ಬೇರೆಯವರ ಜೊತೆ ಹೇಗೆ ವ್ಯವಹರಿಸುತ್ತಾನೆ ಎಂಬುದನ್ನು ಸಹ ನಿರ್ಧರಿಸುತ್ತದೆ. ಇಂತಹದೇ ಬಗೆಯ ಕೆಲಸವನ್ನು ಮಾಡಬೇಕೆನ್ನುವ ಪೂರ್ವ ನಿರ್ಧಾರದಿಂದ ಸಾಮಾಜಿಕ ಸಂಘಟನೆಯ ಸದಸ್ಯರ ಅಪೇಕ್ಷೆಗಳನ್ನು ಹಾಗೂ ಯೋಗ್ಯತೆಗಳನ್ನು ಜಾತಿ ವ್ಯವಸ್ಥೆಯು ದಮನ ಮಾಡುತ್ತದೆ.
ಮತ್ತು ಒಳವಿವಾಹ ಕೂಡ ಒಂದು ಸಾಮಾಜಿಕ ಸಂಘಟನೆ ಒಂದು ಲಕ್ಷಣವಾಗಿದೆ. ಇನ್ನು ಸಮಾಜದಲ್ಲಿ ಸಾಮಾಜಿಕ ಬಹಿಷ್ಕಾರ, ಅಸಮಾನತೆ, ನಿಷೇಧಗಳನ್ನು ಮಾಡಿದವರು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸನ್ನು ಹಾಕ್ಕೊಂಡು ಹೋಗಿ. ಜಾತಿ ಮತ್ತು ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ ಹಾಗೂ ಶೂದ್ರರು. ಅಸ್ಪೃಶ್ಯತೆಯ ಸಿದ್ಧಾಂತ. ಡಾಕ್ಟರ್ ಅಂಬೇಡ್ಕರ್ ಅವರು ಜೀವನದುದ್ದಕ್ಕೂ, ಅಂದರೆ ಬಾಲ್ಯದ ಅವಧಿಯಲ್ಲಿ ಶಾಲಾ ಬಾಲಕನಾಗಿ, ನಂತರ ಕಾಲೇಜು ವಿದ್ಯಾರ್ಥಿಯಾಗಿ ಹಾಗೂ ಜೊತೆಗೆ ವಿವಿಧ ಸಂಸ್ಥೆಗಳಲ್ಲಿ ಅವರು ಕೆಲಸ ಮಾಡುತ್ತಿದ್ದಾಗ ಅಸ್ಪೃಶ್ಯತೆಯ ಅನಿಷ್ಟವನ್ನು ಸೂಕ್ಷ್ಮವಾಗಿ ಅನುಭವಿಸಿದ್ದಾರೆ. ಹಲವಾರು ಶತಮಾನಗಳಿಂದಲೂ ಅಸ್ಪೃಶ್ಯರು ಅನುಭವಿಸಿದಂತಹ ಅವಮಾನಗಳು ಹಾಗೂ ಯಾತನೆಗಳನ್ನು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರು ಅನುಭವಿಸಿದ್ದಾರೆ. ಆದುದರಿಂದ ಅವರು ಭಾರತೀಯ ಸಮಾಜದಲ್ಲಿ ಅಸ್ಪೃಶ್ಯತೆಯ ಕಾರಣವನ್ನು ಗುರುತಿಸಿದ್ದಾರೆ ಹಾಗೂ ಅವರು ತಮ್ಮ ಎರಡು ಗ್ರಂಥಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ಹೊರತಂದಿರುತ್ತಾರೆ. ಅಸ್ಪೃಶ್ಯತೆ ಆಚರಣೆಯು ಜಾತಿ ವ್ಯವಸ್ಥೆಯ ಹೆಚ್ಚು ಹಾನಿಕಾರಕ ಲಕ್ಷಣಗಳಲ್ಲೊಂದಾಗಿದೆ. ಹಲವಾರು ಸಮಾಜಗಳಲ್ಲಿ ಸಾಮಾಜಿಕ ಶ್ರೇಣಿ ಏಣಿಗಳ ಕೆಲವು ಬಗೆಗಳು ಇದ್ದ ಸಂದರ್ಭದಲ್ಲಿ ಜಾತಿ ವ್ಯವಸ್ಥೆಯು ಸಾಮಾಜಿಕ ಏಣಿ ಶ್ರೇಣಿಯ ಒಂದೇ ಬಗೆಯಾಗಿದ್ದು ಅದು ಅಸ್ಪೃಶ್ಯತೆಯ ಅಮಾನವೀಯ ಆಚರಣೆಯನ್ನು ಪರಿಚಯಿಸಿತು. ಇದರಲ್ಲಿ ಭಾರತೀಯ ಸಮಾಜ ಗಮನಾರ್ಹ ಸಂಖ್ಯೆಯ ಜನರನ್ನು ಸಾಮಾಜಿಕ ಸಂಘಟನೆಯಿಂದ ಹೊರಗಿರಿಸಲಾಯಿತು. ಮಹಿಳೆಯರ ಕುರಿತು ಅವರ ಅಭಿಪ್ರಾಯ ಏನಂದರೆ, ಅವರು ಅಂಬೇಡ್ಕರ್ ಅವರು ತುಂಬ ದೂರದೃಷ್ಟಿ ಉಳ್ಳಂತಹ ಒಬ್ಬ ಕ್ರಾಂತಿಕಾರ ಆಗಿದ್ದರು. ಹೊಸ ಸಾಮಾಜಿಕ ವ್ಯವಸ್ಥೆಯೇ ಮಾತ್ರವೇ ಪುರುಷ ದುಡಿಯುವ ವ್ಯವಸ್ಥೆಗೆ ದುಡಿಯದೆ ಪುರುಷರ ಪ್ರಧಾನ ಸಮಾಜದಲ್ಲಿ ಸಮಾನ ನ್ಯಾಯ ಇಲ್ಲದೆ ಹೋದರೆ ಭಾರತ ಒಂದಾಗುವುದಿಲ್ಲ ಹಾಗೂ ಬಲವಾದ ರಾಷ್ಟ್ರವಾಗುವುದಿಲ್ಲ ಎಂದು ಭಾವಿಸಿದ್ದರು. ಅಸ್ಪೃಶ್ಯರು, ದುರ್ಬಲರು, ದಮನಕ್ಕೊಳಗಾದ ಕೆಳಸ್ತರದಲ್ಲಿನ ಜಾತಿಗಳ ಏಳಿಗೆಗೆ ಮಾತ್ರವೇ ಡಾಕ್ಟರ್ ಅಂಬೇಡ್ಕರ್ ಅವರ ಕಳವಳಿ ಹೊಂದದೆ ಭಾರತೀಯ ಸಾಮಾಜಿಕ ವ್ಯವಸ್ಥೆಯನ್ನು ಸದೃಢಗೊಳಿಸುವುದಕ್ಕಾಗಿ ನಮ್ಮ ಯೋಜನೆಯಲ್ಲಿ ಮಹಿಳೆಯರನ್ನು ಸೇರಿಸಿಕೊಂಡಿದ್ದರು. ಆದ್ದರಿಂದ ಅವರು ಮಹಿಳೆಯರ ಹಕ್ಕುಗಳಿಗಾಗಿ ಹಾಗೂ ಪುರುಷ ಅಂಧಾಭಿಮಾನದಿಂದಾಗಿ ಅವರು ವಿಮೋಚನೆ ಹೊಂದುವುದಕ್ಕಾಗಿ ಹೋರಾಡಿದರು. ಸಮಾಜದಲ್ಲಿ ಪುರುಷರಂತೆಯೇ ಮಹಿಳೆಯರು ಸಮಾನ ಅಂತಸ್ತನ್ನು ಹೊಂದಬೇಕು. ಅವರ ಯೋಚನೆ ಯಾವ ರೀತಿ ಇತ್ತು ಅಂದರೆ, ಮಹಿಳೆಯರಿಗೂ ಕೂಡ ಸಮಾನವಾದ ಅವಕಾಶ ಕೊಡಬೇಕು, ಮಹಿಳೆಯರು ಪುರುಷರಷ್ಟೇ ಸಮಾನರು ಎಂದು ಅವರು ಘೋಷಿಸಿದರು. ಸಾಮಾಜಿಕ ರಾಜಕೀಯ ಪಾತ್ರಗಳನ್ನು ನಿರ್ವಹಿಸಬೇಕು, ಮಹಿಳೆಯರು ಕೂಡ ಸಮಾಜ ಮತ್ತು ಸಾಮಾಜಿಕ ಮತ್ತು ರಾಜಕೀಯ ಪಾತ್ರಗಳನ್ನು ನಿರ್ವಹಿಸಬೇಕೆಂದು ಅವರ ದೃಷ್ಟಿಯಾಗಿತ್ತು. ನಿಜವಾದ ಸಮಾನತ ಸಮಾಜದಲ್ಲಿ ಪುರುಷರುಗಳ ನಡುವಿನ ಸಮಾನತೆ ಮಾತ್ರವಲ್ಲದೆ ಮಹಿಳೆಯು ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಲು ಅವಕಾಶವಾಗಿರಬೇಕು. ಅವರೇನು ಹೇಳಿದರು ಅಂದರೆ, ಆರ್ಥಿಕವಾಗಿ ಅವಳು ಸ್ವಾವಲಂಬನೆ ಆಗಬೇಕು, ಅಲ್ಲದೆ ಅವಳು ಸಮಾನ ಅಂತಸ್ತನ್ನು ಹೊಂದಿರಬೇಕು. ಎಷ್ಟು ಗಂಡಸರಿಗೆ ಕೆಲಸದಲ್ಲಿ ಹಕ್ಕಿದೆಯೋ ಅದೇ ರೀತಿ ಮಹಿಳೆಗೆ ಕೂಡ ಹಕ್ಕಿದೆ ಎಂದು ಅವರು ಹೇಳಿದರು. ಸಮಾಜದಲ್ಲಿ ಹಾಗೆ ರಾಜಕೀಯ ಪಾತ್ರಗಳನ್ನು ನೋಡಿದರೂ ಕೂಡ ಪುರುಷರಷ್ಟೇ ಮಹಿಳೆಗೂ ಕೂಡ ಸಮಾನ ಅವಕಾಶ ಕೊಡಬೇಕು ಅಂತ ಅವರು ಹೇಳಿದರು.
ಪಿತೃಪ್ರಧಾನ ಹಿಂದೂ ಸಮಾಜದಲ್ಲಿ ನಾಗರಿಕರ ಶೋಷಿತ ವರ್ಗವಾಗಿ ಮಹಿಳೆಯರು ಇದ್ದರು ಎಂಬ ಸೂಕ್ಷ್ಮ ಅರಿವು ಅಂಬೇಡ್ಕರ್ ಅವರಾಗಿತ್ತು. ದುಪ್ಪಟ್ಟು ಅನಾನುಕೂಲ ಪರಿಸ್ಥಿತಿಯಲ್ಲಿ ದಲಿತ ಮಹಿಳೆಯರ ಸ್ಥಾನವಿದ್ದು ಎಂದು ಮುಂದುವರಿಸಿದ್ದು ಡಾಕ್ಟರ್ ಅಂಬೇಡ್ಕರ್ ಅವರು ಅವಲೋಕಿಸಿದ್ದಾರೆ. ಮಹಿಳೆಯರಾಗಿ ತಮ್ಮ ಹಕ್ಕುಗಳು ಹಾಗೂ ಅಂತಸ್ತಿನ ದಮನವನ್ನು ಅವರು ಅನುಭವಿಸಿರುವುದು ಮಾತ್ರವಲ್ಲದೆ ದಲಿತ ಮಹಿಳೆಯರಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಭವಿಸಿದ್ದಾರೆ. ಸಾಮಾಜಿಕ ದಮನದಿಂದ ಹಾಗೂ ಬಹುಬಗೆಯ ವಂಚಿತತೆಗಳಿಂದ ಮಹಿಳೆಯರು ನೋವು ಅನುಭವಿಸಿದ್ದಾರೆ. ದಮನ ಹಾಗೂ ತಾರತಮ್ಯದ ಬಲಿ ಅಂಬೇಡ್ಕರ್ ಅವರಿಗೆ ಆಗಿರುವುದರಿಂದಾಗಿ ಪಿತೃಪ್ರಧಾನ ಸಮಾಜದಲ್ಲಿ ಮಹಿಳೆಯರ ಆಕಾಂಕ್ಷೆಗಳು ದಮನಗೊಳ್ಳುತ್ತವೆ ಹಾಗೂ ದಲಿತ ಮಹಿಳೆಯರು ವಾಸಿಸುವಲ್ಲಿ ಇನ್ನೂ ಹೆಚ್ಚಿನ ದಮನಕಾರಕ ಸನ್ನಿವೇಶಗಳಿರುತ್ತದೆ ಎನ್ನುವ ಭಾವನೆಗಳನ್ನು ಅವರು ಸೂಕ್ಷ್ಮವಾಗಿ ಮನಗಂಡಿದ್ದಾರೆ. ಮಹಿಳೆಯರ ಹಕ್ಕುಗಳಿಗಾಗಿ ಅಂಬೇಡ್ಕರ್ ಅವರು ಹೋರಾಡಿದರು. ಅವರಿಗೆ ಮಹಾತ್ಮ ಫುಲೆ ಅವರ ಕ್ರಾಂತಿಕಾರಿ ಮನಸ್ಸುಳ್ಳ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರುಗಳು ಮಾದರಿಯಾಗಿದ್ದರು. 19ನೇ ಶತಮಾನದ ಕೊನೆಯ ವೇಳೆಗೆ ಸತ್ಯಶೋಧಕ ಸಮಾಜವನ್ನು ಪ್ರಾರಂಭಿಸಿದ ಜ್ಯೋತಿಬಾ ಫುಲೆಯವರು ಶಿಕ್ಷಣವು ಹುಡುಗರಿಗೆ ಅಗತ್ಯವಾದ ಮೂಲಾಂಶವಾಗಿರುವುದು ಮಾತ್ರವಲ್ಲದೆ ಹಾನಿಕಾರಕ ಜಾತಿ ಪದ್ಧತಿಯಿಂದ ಹೇರಲ್ಪಟ್ಟ ದಮನ ಹಾಗೂ ನಿರ್ಬಂಧಗಳಿಂದ ಮಹಿಳೆಯರು ತಾವಾಗಿಯೇ ಬಿಡುಗಡೆ ಹೊಂದಿದಾಗ ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಮೂಲಾಂಶವಾಗುತ್ತದೆ ಎಂಬುದನ್ನು ಮನಗಂಡಿದ್ದರು. ವಿಧವಾ ವಿವಾಹವನ್ನೆಲ್ಲ ಅವರು ಖಂಡಿಸಿದ್ದಾರೆ. ಈ ರೀತಿಯಾಗಿ ಅಂಬೇಡ್ಕರ್ ಅವರು ಅನೇಕ ರೀತಿಯ ಅಭಿವೃದ್ಧಿಯನ್ನು ಮಾಡುತ್ತಾ ಹೋದರು. ಒಟ್ಟಿನಲ್ಲಿ ದಲಿತರ ಮತ್ತು ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸಿದವರು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು. ಧನ್ಯವಾದಗಳು ಸ್ನೇಹಿತರೆ.